ನಮಸ್ಕಾರಗಳು. ಪ್ರಜಾಪ್ರಭುತ್ವದಲ್ಲಿ ದೃಢ ವಿಶ್ವಾಸವುಳ್ಳ
ಗೌರಿಬಿದನೂರು ತಾಲೂಕಿನ ತಾಲೂಕು ಪಂಚಾಯತ್ ಸಭಾಂಗಣದ ಆವರಣದಲ್ಲಿ ಭಾರತ ಚುನಾವಣಾ ಆಯೋಗ ಜನವರಿ 26ರಂದು 16ನೇ ರಾಷ್ಟ್ರೀಯ ಮತದಾನದ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಯಿತು. ದೀಪ ಬೆಳಗಿಸೋದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮಕ್ಕೆ ತಾಲೂಕು ಆಡಳಿತ, ತಾಲೂಕು ಕಾನೂನು ಸೇವೆಗಳ ಪ್ರಾಧಿಕಾರ, ತಾಲೂಕು ಪಂಚಾಯತ್ ಹಾಗೂ ನಗರಸಭೆ ಪೊಲೀಸ್ ಘಟಕ ಸಂಯುಕ್ತಾಶ್ರಯದಲ್ಲಿ ಕಾರ್ಯಕ್ರಮ ನಡೆಸಲಾಯಿತು. ಭಾರತ ಚುನಾವಣಾ ಆಯೋಗ 16ನೇ ರಾಷ್ಟ್ರೀಯ ಮತದಾನ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಗಣೇಶ್ ಎನ್, ಗೌರವಾನ್ವಿತ ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಮಾತನಾಡಿ, ಪ್ರಜಾಪ್ರಭುತ್ವದಲ್ಲಿ ಅತಿದೊಡ್ಡ ಪ್ರಜಾಪ್ರಭುತ್ವ ಹೊಂದಿದ ದೇಶ ಭಾರತ ದೇಶ. ಆಡಳಿತ ನಿರ್ವಹಿಸುವ ಅಧಿಕಾರ ಸಂವಿಧಾನ ಜನಪ್ರತಿನಿಧಿಗಳಿಗೆ ನೀಡಿದೆ. ಆಡಳಿತ ನಡೆಸೋರನ್ನ ನಾವೇ ಆಯ್ಕೆ ಮಾಡಿಕೊಳ್ಳುವ ವ್ಯವಸ್ಥೆ ಸಂವಿಧಾನ ನೀಡಿದೆ. ಮತದಾನ ಮಾಡೋದು ಅಮೂಲ್ಯ. ದೇಶದ ಪ್ರಗತಿ ಮತ್ತು ವಿನಾಶಕ್ಕೆ ಮೂಲ ಮತದಾನ ಕಾರಣ. ಮತದಾನ ಮಾಡುವ ಹಕ್ಕು ಇರೋದು ಉತ್ತಮ ವ್ಯಕ್ತಿಗಳಿಗೆ. ಮತ ನೀಡಿ ಆಡಳಿತ ರೂಪಿಸಿಕೊಳ್ಬೇಕು. ಸಂವಿಧಾನ ಉಳಿಸಬೇಕಾದರೆ ಯಾವುದೇ ಆಮಿಷಗಳಿಗೆ ಒಳಗಾಗದೆ ಅಮೂಲ್ಯವಾದ ಮತವನ್ನು ನೀಡಿ ದೇಶದ ಪ್ರಗತಿಯನ್ನು ಉಳಿಸಲು ಬೆಳೆಸಲು ಮುಖ್ಯವಾದ ಮತದಾನ ಮಾಡಿ ಅಂತ ಹೇಳಿದರು. ಎಲ್ಲವನ್ನು ಯೋಚಿಸಿ ಸರಿಯಾದ ಮಾರ್ಗವನ್ನು ರೂಪಿಸಿಕೊಳ್ಬೇಕು. ಶ್ರೀಕೃಷ್ಣನ ರೂಪದಲ್ಲಿ ಮತದಾನ ಮಾಡುವವರು ಮೂರ್ಖರಿಗೆ, ಅಜ್ಞಾನಿಗಳಿಗೆ, ಜನಪರ ಕೆಲಸ ಕಾರ್ಯಗಳನ್ನು ಮಾಡದೇ ಇರುವ ವ್ಯಕ್ತಿಗಳಿಗೆ ಮತ ನೀಡಬೇಡಿ ಅಂತ ಹೇಳಿದರು. ಭಾರತ ಚುನಾವಣಾ ಆಯೋಗ 16ನೇ ರಾಷ್ಟ್ರೀಯ ಮತದಾನ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಕಾರ್ಯನಿರ್ವಹಣಾಧಿಕಾರಿ ಹೊನ್ನಯ್ಯ ಮಾತನಾಡಿ, ಮತದಾನದ ಬಗ್ಗೆ ಮೊದಲು ಅದರ ಮೌಲ್ಯದ ಬಗ್ಗೆ ತಿಳಿದುಕೊಳ್ಬೇಕು. ಮತದಾರರು ಈ ದೇಶದ ಪ್ರಭುಗಳು. ಆಳುವವರನ್ನ ನಾವು ಆಯ್ಕೆ ಮಾಡ್ತೇವೆ ಎಂಬ ಅರಿವು ಮತದಾರರಿಗೆ ಇರಬೇಕು. ದೇಶದ ಅಜಾಗರೂಕತೆ ನಡೆಯದಂತೆ ನೋಡಿಕೊಳ್ಬೇಕು. ನಾಗರಿಕರಿಗೆ ಸೌಲಭ್ಯಗಳನ್ನು ಒದಗಿಸುವ ಕೆಲಸ ಮಾಡಬೇಕು. ಮತದಾನದ ಮೂಲಕ ಆಯ್ಕೆ ಮಾಡುವಾಗ ಅವರ ವ್ಯಕ್ತಿತ್ವ ತಿಳಿದಿರಲಿ. ಇನ್ನು 16ನೇ ರಾಷ್ಟ್ರೀಯ ಮತದಾನ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ತಾಲೂಕು ದಂಡಾಧಿಕಾರಿ ಅರವಿಂದ್ ಕೆ ಮಾತನಾಡಿ, ಪ್ರಮುಖ ಯುವಕರು ಮತದಾನ ಮಾಡುವ ಸಂದರ್ಭದಲ್ಲಿ ಮತದಾನದ ಬಗ್ಗೆ ತಿಳಿದಿರಬೇಕು. ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗದೆ ಮತದಾನ ಮಾಡಬೇಕು ಅಂದರು.
ದಿನಾನ ನಾವು ಮತದಾರರ ದಿನಾಚರಣೆಯಾಗಿ ಆಚರಿಸ್ತಾ ಬಂದೀವಿ ಅಲ್ಲಿಂದ ಇಲ್ಲಿವರೆಗೂ ಕೂಡ. ಮತದಾರರ ದಿನಾಚರಣೆ ಆಚರಣೆ ಮಾಡೋದ್ರ ಜೊತೆಗೆ ನಾನು ಎಲ್ಲ ಕಡೆಗೂ ನೋಡಿದ್ದೀನಿ, ಮತದಾರರ ದಿನಾಚರಣೆ ದಿನ ಏನು ಆಚರಣೆ ಮಾಡೋ ಟೈಮಲ್ಲೇ ಯೂತ್ ಡೇನೂ ಕೂಡ ಜೊತೆಗೇ ಆಚರಣೆ ಮಾಡೋ ಒಂದು ವಾಡಿಕೆ ಇದೆ. ಕಾರಣ ಏನು? ಯೂತ್ಸ್ನ ಪಾರ್ಟಿಸಿಪೇಷನ್ ಏನು ಎಲೆಕ್ಷನ್ನಲ್ಲಿ, ಅದರಲ್ಲೂ ಮೊದಲನೇ ಬಾರಿಗೆ ವೋಟ್ ಮಾಡೋದಕ್ಕೆ ಹೋಗ್ತಾ ಇರ್ತಾರೆ. ಸೊ ಹಾಗಾಗಿ ಅವರಿಗೆ ಅರಿವು ಮೂಡಿಸ್ಬೇಕು ಅನ್ನೋ ಒಂದು ಹಿನ್ನೆಲೆಯಲ್ಲಿ ನಾವು ಬೇರೆ ತಾಲೂಕಲ್ಲೂ ನಾನು ನೋಡಿದಾಗೆ, ಬೇರೆ ಡಿಸ್ಟ್ರಿಕ್ಸಲ್ಲೂ ನಾವು ನೋಡಿದಾಗೆ ಯೂತ್ಸ್ ಡೇ ಮತ್ತು ಏನು ಮತದಾರರ ದಿನಾಚರಣೆ ಇದೆಯಲ್ಲ.
ಮಂಜುನಾಥ್, ಗೌರಿಬಿದನೂರು, Royals Kannada.
ನಾವು ನಮ್ಮ ದೇಶದ.